ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಹೇಳಲಿರುವ ವಿಷಯ ಸಾಮಾನ್ಯ ವಿಷಯವಲ್ಲ. ನಿಮ್ಮ ಜೀವನದಲ್ಲಿ ದೊಡ್ಡ ತಿರುವು ತರಬಲ್ಲ ಅದ್ಭುತವಾದ ರಹಸ್ಯವನ್ನ ಇಂದು ನಾವು ತಿಳಿದುಕೊಳ್ಳಲಿದ್ದೇವೆ. ಈ ವಿಡಿಯೋ ಕೊನೆಯವರೆಗೂ ನೋಡಿದರೆ ನಿಮ್ಮ ಜೀವನದಲ್ಲಿ ಆಗಲಿರುವ ಬದಲಾವಣೆಗಳನ್ನು ನೀವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು. ಮೇಷರಾಶಿಯಲ್ಲಿ ಹುಟ್ಟಿದವರೇ, ನಿಮಗೆ ಒಂದು ಆಶ್ಚರ್ಯಕರ ಸಂಗತಿ ಗೊತ್ತಾ? ನಿಮ್ಮ ಮನೆಗೆ ಪ್ರತಿದಿನ ಎರಡು ದೈವಶಕ್ತಿಗಳು ಪ್ರವೇಶ ಮಾಡ್ತಾ ಇವೆ. ಹೌದು, ಇದು ಕೇವಲ ಕಲ್ಪನೆ ಅಲ್ಲ. ನಿಮ್ಮ ಜೀವನವನ್ನ ರಕ್ಷಣೆ ಮಾಡ್ತಿರುವ ಆ ಇಬ್ಬರು ದೇವತೆಗಳ ಬಗ್ಗೆ ಇಂದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ದೈವಶಕ್ತಿಗಳು ಸಾಮಾನ್ಯ ದೇವತೆಗಳು ಅಲ್ಲ. ಇವರ ಆಶೀರ್ವಾದ ಇದ್ರೆ ಸಾಮಾನ್ಯ ವ್ಯಕ್ತಿ ಕೂಡ ಮಹಾಶ್ರೀಮಂತ ಆಗಬಹುದು. ಇವರ ಅನುಗ್ರಹವಿಲ್ಲದೆ ಇದ್ರೆ ಜೀವನದಲ್ಲಿ ಅನೇಕ ಸಂಕಷ್ಟಗಳು ಎದುರಾಗುತ್ತೆ. ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಜೀವನದಲ್ಲಿ ಎದುರಾದ ಅನೇಕ ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸಿದ್ದು ಈ ದೈವಶಕ್ತಿಗಳೇ ಆಗಿವೆ. ನಿಮ್ಮ ಯಶಸ್ಸನ್ನ ಸಹಿಸಿಕೊಳ್ಳದೆ ಇರುವ ಜನ ಏನಿದ್ದಾರೆ ನಿಮ್ಮ ಸುತ್ತಮುತ್ತ, ನೀವು ಮುನ್ನಡೀತಾ ಇರೋದನ್ನ ನೋಡಿ ಕೆಲವರು ಒಳಗೆ ಒಳಗೆ ಅಸೂಯೆಯನ್ನ ಪಟ್ಕೊಳ್ತಾ ಇರ್ತಾರೆ. ನಿಮ್ಮ ಬದುಕನ್ನು ಹಾಳು ಮಾಡೋದಕ್ಕೆ ವಿವಿಧ ರೀತಿಯ ಕುತಂತ್ರಗಳನ್ನ ಎಡಿತಾ ಇರ್ತಾರೆ. ಆದರೆ ನಿಮ್ಮ ಮೇಲೆ ಈ ದೈವಶಕ್ತಿಗಳ ಕೃಪೆ ಇರುವವರಿಗೂ ಕೂಡ ಯಾರು ಏನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಬರುವ ಕೆಲವು ದಿನಗಳು ಮೇಷರಾಶಿಯವರಿಗೆ ಅತ್ಯಂತ ಅದೃಷ್ಟಕರವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ದೊಡ್ಡ ಅದ್ಭುತ ಸಂಭವಿಸಬಹುದು. ಆದರೆ ಇದೇ ಸಮಯದಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಕೂಡ ಇರಬೇಕಾಗುತ್ತೆ. ಯಾಕಪ್ಪ ಅಂತಂದ್ರೆ ನಿಮ್ಮ ಹತ್ತಿರದಲ್ಲೇ ಕೆಲವು ಗುಪ್ತ ಶತ್ರುಗಳು ಕೂಡ ಇರ್ತಾರೆ. ಅವರು ನಿಮ್ಮ ಕೆಲಸಗಳನ್ನ ವಿಫಲಗೊಳಿಸೋದಕ್ಕೆ ನಿರಂತರವಾಗಿ ಪ್ರಯತ್ನ ಮಾಡ್ತಾನೇ ಇರ್ತಾರೆ. ನಿಮ್ಮ ವಿರುದ್ಧ ಕೆಲವರು ಮಂತ್ರ ತಂತ್ರಗಳನ್ನು ಪ್ರಯೋಗಿಸೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ನಿಮ್ಮ ಜೀವನವನ್ನ ಕುಸಿತಕ್ಕೆ ತಳ್ಳೋದಕ್ಕೆ ಹಲವು ರೀತಿಯ ದೋಷಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ನಿಮ್ಮ ಅದೃಷ್ಟ ಏನಪ್ಪಾ ಅಂತಂದ್ರೆ ಆ ದೈವಶಕ್ತಿಗಳ ಕವಚ ನಿಮ್ಮನ್ನ ರಕ್ಷಣೆ ಮಾಡ್ತಾ ಇರುತ್ತೆ. ಅವರ ಕೃಪೆಯಿಂದನೇ ನೀವು ಇಂದು ಸುರಕ್ಷಿತವಾಗಿ ಬದುಕುತ್ತಾ ಇದ್ದೀರಿ. ಆ ಇಬ್ಬರು ದೈವಶಕ್ತಿಗಳು ಯಾರು ಗೊತ್ತಾ? ಅವರು ಬೇರೆ ಯಾರೂ ಅಲ್ಲ, ನಾಗದೇವತೆಗಳು. ಹೌದು, ನಾಗದೇವತೆಗಳ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಅವರು ನಿಮ್ಮನ್ನ ಪ್ರತಿಯೊಂದು ಅಪಾಯದಿಂದ ಕಾಪಾಡ್ತಾ ಇದ್ದಾರೆ. ಆದರೆ ನಾಗದೇವತೆಗಳ ಕೃಪೆ ಸದಾ ನಿಮ್ಮ ಮೇಲೆ ಇರಬೇಕು ಅಂತಂದ್ರೆ ನೀವು ಎರಡು ಪ್ರಮುಖ ತಪ್ಪುಗಳನ್ನ ಮಾಡಬಾರ್ದು. ಮೊದಲ ತಪ್ಪು, ನಿಮ್ಮ ಕಣ್ಣಿಗೆ ಎಲ್ಲಾದರೂ ಹಾವು ಕಾಣಿಸ್ಕೊಂಡ್ರೆ ಅದನ್ನು ಕೊಲ್ಲೋದಕ್ಕೆ ಹೋಗಬಾರ್ದು. ಸಾಧ್ಯವಾದರೆ ಅದನ್ನು ದೂರ ಹೋಗಲು ಬಿಡಿ. ಹಾವುಗಳನ್ನು ಕೊಲ್ಲೋದು ನಾಗದೇವತೆಗಳಿಗೆ ತುಂಬಾ ಅಪ್ರಿಯ ಆಗಿರುತ್ತೆ. ಎರಡನೇ ತಪ್ಪು, ನಾಗದೇವತೆಗಳಿಗೆ ಗೌರವ ತೋರಿಸದೇ ಇರೋದು. ಪ್ರತಿಯೊಂದು ಪೌರ್ಣಿಮೆ ದಿನ ನಾಗದೇವರ ದೇವಾಲಯಕ್ಕೆ ಹೋಗಿ ಭಕ್ತಿಯಿಂದ ಹಾಲು ಅರ್ಪಿಸಿದ್ರೆ ನಾಗದೇವತೆಯ ಕೃಪೆ ಅನ್ನೋದು ನಿಮಗೆ ಸಿಗುತ್ತೆ. ಮೇಷರಾಶಿಯವರ ಜೀವನದಲ್ಲಿ ಈಗ ಒಂದು ಐತಿಹಾಸಿಕ ಬದಲಾವಣೆ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸುಮಾರು ಆರುನೂರು ವರ್ಷಗಳ ನಂತರ ಗ್ರಹಗಳ ಸಂಚಾರದಲ್ಲಿ ವಿಶೇಷ ಬದಲಾವಣೆ ಅನ್ನೋದು ಆಗ್ತಾ ಇದೆ.
ಶನಿದೇವರ ಪ್ರಭಾವ ನಿಮ್ಮ ಜೀವನದಲ್ಲಿ ಮಹತ್ತರ ಬದಲಾವಣೆಗಳನ್ನು ತರೋದಕ್ಕೆ ನಿಧಾನವಾಗಿ ನಿಮ್ಮ ಕಷ್ಟಗಳು ದೂರ ಆಗುವ ಸಮಯ ಬಂದಿದೆ. ನೀವು ಎದುರಿಸಿದ ನೋವು, ಮೋಸ, ನಿರಾಸೆ ಎಲ್ಲವೂ ಕೂಡ ಮುಗಿಯುವ ಹಂತಕ್ಕೆ ಬಂದಿದೆ. ಆದರೆ ಈ ಸಮಯದಲ್ಲಿ ನೀವು ಒಂದು ವಿಷಯವನ್ನು ಕೂಡ ಮರಿಬಾರದು. ನೀವು ಸಂಕಷ್ಟದಲ್ಲಿದ್ದಾಗ ನಿಮ್ಮ ಜೊತೆ ನಿಂತವರನ್ನೇ ನಿಜವಾದ ಬಂಧುಗಳು ಅಂತ ಪರಿಗಣಿಸಿ, ಸುಖದ ಸಮಯದಲ್ಲಿ ಮಾತ್ರ ಹತ್ತಿರ ಬರುವವರನ್ನ ದೂರ ಇಡಬೇಕು. ಮೇಷರಾಶಿಯವರೇ, ಈಗ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮ ಭವಿಷ್ಯವನ್ನ ನಿರ್ಧರಿಸುತ್ತೆ. ಭಾವನಾತ್ಮಕವಾಗಿ ತೆಗೆದುಕೊಳ್ಳುವ ನಿರ್ಧಾರಗಳು ತಪ್ಪಾಗಬಹುದು. ಆದ್ರಿಂದ ಯಾವುದೇ ಕೆಲಸ ಮಾಡುವ ಮೊದಲು ಶಾಂತವಾಗಿ ಯೋಚನೆ ಮಾಡಿ. ವಿಶೇಷವಾಗಿ ಹಣಕಾಸು ವ್ಯವಹಾರಗಳಲ್ಲಿ ತುಂಬ ಜಾಗ್ರತೆಯನ್ನು ವಹಿಸಿ. ಯಾರಿಗೂ ಸುಲಭವಾಗಿ ಹಣ ಸಾಲ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ಪರಿಶ್ರಮದಿಂದ ಬಂದ ಹಣವನ್ನು ಸುರಕ್ಷಿತವಾಗಿ ಬಳಸಿ. ಈ ಸಮಯದಲ್ಲಿ ಗ್ರಹಗಳ ಅನುಕೂಲ ನಿಮಗೆ ಇದೆ. ಆದ್ರಿಂದ ಯಾರಾದರೂ ಸಹಾಯ ಮಾಡ್ತಾರೆ ಅಂತ ಕಾಯೋದಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ಪರಿಶ್ರಮ ಮಾಡಿದ್ದೆ ಆದರೆ ನೀವು ದೊಡ್ಡ ಯಶಸ್ಸನ್ನ ಸಾಧಿಸಬಹುದು. ಉದ್ಯೋಗವಾಗಲಿ ಅಥವಾ ವ್ಯಾಪಾರವಾಗಲಿ ನಿಮಗೆ ಹೊಸ ಅವಕಾಶಗಳು ಎದುರಾಗುತ್ತೆ. ನೀವು ಧೈರ್ಯವಾಗಿ ಮುಂದಕ್ಕೆ ಹೆಜ್ಜೆ ಇಟ್ಟರೆ ಯಶಸ್ಸು ಅನ್ನೋದು ನಿಮ್ದಾಗುತ್ತೆ. ನಿಮ್ಮ ಜೀವನದಲ್ಲಿ ನಡೀತಾ ಇರುವ ಸಮಸ್ಯೆಗಳ ಹಿಂದೆ ಕೆಲವರು ಹತ್ತಿರದವರೇ ಕಾರಣ ಆಗಿರಬಹುದು. ಆದ್ರಿಂದ ಎಲ್ಲರ ಮೇಲೂ ಕೂಡ ಅಂಧ ವಿದ್ ವಿಶ್ವಾಸವನ್ನ ನೀವು ಇಡೋದಕ್ಕೆ ಹೋಗಬೇಡಿ. ನಿಮ್ಮ ಆಸ್ತಿ ಪಾಸ್ತಿಗಳ ವಿಷಯಗಳನ್ನ ರಹಸ್ಯವಾಗಿ ಇಡಿ. ಇಲ್ಲಿಯವರೆಗೆ ನೀವು ತುಂಬ ಸಹನೆ ತೋರಿಸಿದ್ದೀರಿ. ನಿಮ್ಮ ಮನಸ್ಸಿನಲ್ಲಿರುವ ನೋವನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಆದರೆ ಇನ್ನು ಮುಂದೆ ನಿಮ್ಮ ಸಮಯ ಬದಲಾಗ್ತಾ ಇದೆ. ಬುಧಗ್ರಹದ ಪ್ರಭಾವದಿಂದ ನೀವು ತುಂಬ ಭಾವನಾತ್ಮಕ ಆಗಿರಬಹುದು. ಅದನ್ನು ಸಮತೋಲನದಲ್ಲಿ ಇಡೋದಕ್ಕೆ ಹಸಿರು ಬಣ್ಣದ ವಸ್ತುಗಳನ್ನು ದಾನ ಮಾಡೋದು ಉತ್ತಮ. ಪ್ರತಿ ಬುಧವಾರದಂದು ಹಸಿರು ಕಡಲೆ ಅಥವಾ ಹಸಿರು ಬಟ್ಟೆ ದಾನ ಮಾಡಿದರೆ ಶುಭ ಫಲ ಅನ್ನೋದು ದೊರೆಯುತ್ತೆ. ಶುಕ್ರಗ್ರಹದ ಅನುಗ್ರಹಕ್ಕಾಗಿ ನೀವು ಯಾವಾಗಲೂ ಸ್ವಚ್ಛತೆಯನ್ನು ಕಾಪಾಡಿ ಮತ್ತು ಸೌಂದರ್ಯವನ್ನು ಪಾಲಿಸಿ. ಇದು ತುಂಬ ಮುಖ್ಯವಾಗಿರುತ್ತೆ. ಉತ್ತಮ ಗುಣಮಟ್ಟದ ವಾಚನ್ನು ಧರಿಸಿ ಹಾಗೂ ಸದಾ ಸ್ವಚ್ಛವಾಗಿರೋದು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತೆ. ಮೇಷರಾಶಿಯವರೇ, ನೀವು ಅನುಭವಿಸಿದ ಪ್ರತಿಯೊಂದು ಕಣ್ಣೀರಿಗೆ ದೇವರು ಲೆಕ್ಕ ಇಟ್ಟಿದ್ದಾರೆ. ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ಸಂತೋಷದ ಹೊಸ ಅಧ್ಯಾಯ ಅನ್ನೋದು ಆರಂಭವಾಗುತ್ತೆ. ನೀವು ನಂಬಿಕೆ ಕೊಳ್ಳದೆ ಕಳೆದುಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಮುಂದೆ ಸಾಗಿದರೆ ನಿಮ್ಮ ಕನಸುಗಳು ಖಂಡಿತ ಸಾಕಾರವಾಗುತ್ತೆ. ನಿಮಗೆಲ್ಲ ಕೂಡ ಈ ಮಾತು ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಯಾವತ್ತೂ ಮರಿಬೇಡಿ. ನಿಮ್ಮದು ಇದರಲ್ಲಿ ಯಾವ ರಾಶಿ, ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.